ಅಣ್ಣವ್ರೆ, ನಿಮಗೆ ಏನು ಕೊಡ್ಲಿ ಕುಡಿಯೋದಕ್ಕೆ? ಒಂದು ಬಾಟ್ಲು ಬಿಯರ್ ಕೊಡಪ್ಪ. ಬಿಯರ್ ಸಾಕಾ? ನೋಡಿ, ನಮ್ಮ ಅಂಗಡಿಲಿ ಥರ ಥರದ ಎಣ್ಣೆಗಳಿದಾವೆ. ಯಾವ ಬ್ರ್ಯಾಂಡ್ ಬೇಕು ಹೇಳಿ ನಿಮಗೆ. ಎಲ್ಲ ಸಿಟಿಯಿಂದ ತಂದಿರೋದು. ನೋಡಿ ಒಂದ್ಸರಿ, ನಿಮ್ಮನ್ನ ನೋಡಿದ್ರೆ ಸಿಟಿಯಿಂದ ಬಂದಿರಂಗೆ ಕಾಣ್ತೀರಾ. ಏ ಇಲ್ಲ ಇಲ್ಲಪ್ಪ, ಬೇಡ. ಒಂದು ಬಾಟ್ಲು ಬಿಯರ್ ಕೊಡು. ಬೇರೆವೆಲ್ಲ ನಾನು ಕುಡಿಯೋದಿಲ್ಲ. ಅದು ಅಲ್ಲದೆ ನಮ್ಮ ಬಾಸಿಗೆ ನಾನು ಇವತ್ತು ಬಿಯರ್ ಕುಡಿದೆ ಅಂತ ಗೊತ್ತಾದರೆ ನನ್ನ ಸುಮ್ಮನೆ ರೇಗಾಡ್ತಾರೆ. ಅವರು ಇವತ್ತು ಮನೇಲಿಲ್ಲ ಅಂತ ಬಂದೆ. ಕುಡಿದ್ಬಿಟ್ಟು ಮನೆಗೆ ಹೋಗಿ ಬೆಚ್ಚಗೆ ಒತ್ಕೊಂಡು ಮನಿಕೊಂಡ್ಬಿಡ್ಬೇಕು ನಾನು. ಆಗ್ಲಿ ಹೇಳಿ ಅಣ್ಣವ್ರೆ, ನಿಮ್ಗೆ ಯಾವ್ದು ಇಷ್ಟನೋ ಅದನ್ನೇ ಕೊಡ್ತೀನಿ. ಬಿಯರ್ ತಾನೇ? ಒಂದು ಬಾಟ್ಲು ಕೊಡ್ಲಾ, ಎರಡು ಬಾಟ್ಲು ಕೊಡ್ಲಾ? ಅಯ್ಯೋ, ಒಂದು ಬಾಟ್ಲು ಕೊಡಪ್ಪ ಸಾಕು, ಅಷ್ಟು ಕುಡಿಯಲ್ಲ ನಾನು. ಇನ್ನೇನು ಅರ್ಧ ಬಾಟ್ಲು ಕೊಡು ಅಂತ ಕೇಳೋಕ್ಕಾಗ್ತದಾ? ಕೊಡು, ಇರಲಿ. ಒಂದು ನಿಮಿಷ ಇರಿ. ಬಾಸ್ ಬರೋದ್ರೊಳಗಡೆ ಕುಡ್ದು ಮಲ್ಕೊಂಡು ಕುಡ್ದಿರೋದೆಲ್ಲ ಇಳಿದೋಗ್ಬಿಡ್ಬೇಕು. ಇಲ್ಲ ಅಂದರೆ ನನ್ನ ಕತೆ ಮುಗೀತು. ಜಾಸ್ತಿ ದಿನ ಆಗಿತ್ತು ಅಂತ ಬಂದೆ. ಪರವಾಗಿಲ್ವೇ, ಈ ಹಳ್ಳಿನಲ್ಲೂ ಇಷ್ಟೊಂದು ಥರದ ಎಣ್ಣೆಗಳು ಇಟ್ಕೊಂಡವ್ರಲ್ಲ. ನಾನೇನೋ ಅನ್ಕೊಂಡಿದ್ದೆ ಎಣ್ಣೆ ವ್ಯಾಪಾರ ಇಲ್ಲಿ ಜೋರೇ ಹಂಗಿದ್ರೆ. ಛೇ, ಮನ್ಸಿಗೆ ಇವತ್ತೇನೋ ಒಂಥರ ಬೇಜಾರಂದ್ರೆ ಬೇಜಾರು. ಇವತ್ತು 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 ನಾನು ಒಂದು 5 ಬಾಟ್ಲು ಕುಡಿದು ಬಿಡ್ಬೇಕು, ಆಗ್ಲೇ ಸಮಾಧಾನ. ಕುಡಿದ್ರೆ ತಲೆಗೆ ಒಳ್ಳೆ ಐಡಿಯಾ ಬರುತ್ತೆ. ಓಯ್, ಒಂದು 5 ಬಾಟ್ಲು ಎಣ್ಣೆ ಕುಡಿತಾ. ಅಣ್ಣ ಬಂದೆ ಬಂದೆ. ತಗೊಳ್ರಣ್ಣ. ತಗಬಾ ತಗಬಾ, ಮಡಗು. ತಾಳ್ರಣ್ಣ ನಿಮ್ದು ಬೀರು. ಇನ್ನೂ ಏನಾದರೂ ಬೇಕೇನಣ್ಣ? ಬೇಡ ಬೇಡ, ಸುದ್ದಿಗೆ ಸಾಕು, ಬೇಕಾದ್ರೆ ಹೇಳ್ತೀನಿ ಬಿಡು. ಸರಿನಣ್ಣ, ಆಯ್ತು. ಇವತ್ತು ಇವತ್ತು ಸಮಾಧಾನ ಆಯ್ತು ನನಗೆ. ಆ ನನ್ನ ಮಗ ಅವನು ಯಾವನವನಲ್ಲ, ಆ ನನ್ನ ಮಗ ಇವತ್ತು ನನ್ನ ಕಣ್ಣಿಗೆ ಬೀಳಬೇಕು, ಹುಟ್ಟಿಲ್ಲ ಅನ್ಸ್ಬಿಡ್ತೀನಿ ಅವನನ್ನು. ಅಯ್ಯೋ ದೇವ್ರೇ, ಇವನು ಯಾವನಪ್ಪ ಇವನು? ಒಂದೇ ಬಾಟ್ಲನ್ ಒಂದೇ ಸರಿ ಎತ್ತು ಬಿಡ್ತಾನಲ್ಲ, ಒಂದು ಬಾಟ್ಲು ಫುಲ್ಲು. ಅಪ್ಪ ಭಾರಿ ಇದ್ದಾನೆ ಇವನು. ಯಾರನ್ನೋ ಬೈಕೋತಾ ಇದ್ದಾನೆ, ಹುಟ್ಟು ರೌಡಿ ಥರನೇ ಕಾಣಿಸ್ತಾನಲ್ಲ. ಇವ್ನು ಕುಡಿತಿರೋ ರೇಂಜ್ ನೋಡಿದ್ರೆ 5 ಬಾಟ್ಲಲ್ಲ 10 ಬಾಟ್ಲು ಬೇಕಾದ್ರೆ ಕುಡಿತಾನೆ ಇವನು. ಯಾರಿಗೋ ಹೊಡೆಯೋ ಪ್ಲಾನ್ ಇದ್ದಾನಲ್ಲ, ಯಾರಿಗಿರ್ಬೋದು? ಅಣ್ಣ ಅಣ್ಣ, ಹಾಯ್, ನನ್ನ ಹೆಸರು ಶಿವು ಅಂತ. ನಿಮ್ಮ ಹೆಸರು? ಭದ್ರ, ಭದ್ರ ಅಂತ ನನ್ನ ಹೆಸರು. ಓ, ಭದ್ರನಾ? ನೋಡಿ ಭದ್ರ ಅವರೇ, ನೀವು ಮಾಡ್ತಿರೋ ತಪ್ಪು. ಯಾವುದೋ ಕೋಪನ ಯಾವುದ್ರ ಮೇಲೆ ತೀರಿಸ್ಕೋಬಾರ್ದು, ಸ್ವಲ್ಪ ತಾಳ್ಮೆಯಿಂದ ಇರಬೇಕು. ಯಾಕೆ ಹಿಂಗೆ ಹೇಳ್ತಿದ್ದೀನಿ ಅಂದರೆ, ಅಲ್ಲ ಇವಾಗ ಯಾರನ್ನೋ ಬೈಕೋತಿದ್ರಲ್ಲ, ಹಂಗೆ ಮಾಡ್ಬಿಡ್ಬೇಕು ಹಿಂಗೆ ಮಾಡ್ಬಿಡ್ಬೇಕು ಅಂತ, ತಪ್ಪು ತಪ್ಪು ತಪ್ಪು. ಯಾರು ಯಾರಿಗೂ ಶಿಕ್ಷೆ ಕೊಡೋ ರೈಟ್ಸ್ ಇಲ್ಲ, ಅದಕ್ಕೆಲ್ಲ ಕಾನೂನಿದೆ, ಪೊಲೀಸರು ಇದ್ದಾರೆ. ನಿಮಗೆ ಹಂಗೂ ಯಾರಾದರೂ ಅನ್ಯಾಯ ಮಾಡಿದ್ದಾರೆ ಅಂದರೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಿ, ನಿಮ್ಮ ಸಮಸ್ಯೆ ಎಲ್ಲ ಬಗೆಹರಿಯುತ್ತೆ. ಅದನ್ನ ಬಿಟ್ಟು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂದರೆ ನೀವು ಜೈಲ್ಗೆ ಹೋಗ್ಬೇಕಾಗುತ್ತೆ, ಹೌದಲ್ವಾ? ಯಾವನ್ಲೇ ನೀನು ನನಗೆ ಉಪದೇಶ ಮಾಡ್ತಿದ್ಯಾ? ಈ ಊರಲ್ಲಿ ನಿನ್ನ ನೋಡೇ ಇಲ್ವಲ್ಲ, ನಿನ್ನ ನೋಡ್ತಿದ್ರೆ ಹಳ್ಳಿ ಒಂಥರ ಕಾಣಿಸ್ತಿಲ್ಲ ನನಗೆ. ನನಗೆ ಯಾಕೋ ಅನುಮಾನ, ನಮ್ಮ ಮಾವನ ಮಗಳನ್ನ ಬುಟ್ಟಿಗೆ ಬೀಳ್ಸ್ಕೊಂಡಿರೋದು ನೀನೇನಾ ಅಂತ. ಏನೋ ಮಾವನ ಮಗಳನ್ನ ಬುಟ್ಟಿಗ? ಭದ್ರವ್ರೆ, ಇಲ್ಲ ಇಲ್ಲ ಇಲ್ಲ, ತಪ್ಪಾಗಿ ತಿಳ್ಕೊಂಡಿದ್ದೀರಾ ನೀವು. ನಾನು ಈ ಊರಿಗೆ ಹೊಸಬನೇ, ಕೆಲಸದ ಮೇಲೆ ಬಂದಿದ್ದೀನಿ. ಇಲ್ಲಿ ನನಗೆ ಯಾವ ಹುಡುಗಿರು ಪರಿಚಯ ಇಲ್ಲ. ಕೆಲಸ ಮುಗಿತಿದ್ದಂಗೆ ನಾನು ನಮ್ಮ ಊರಿಗೆ ಹೊರಟೋಗ್ತೀನಿ. ನೀವು ನನ್ನ ಬಗ್ಗೆ ತಪ್ಪು ತಿಳ್ಕೊತಿದ್ದೀರಾ. ನಿಮ್ಮ ಮಾವನ ಮಗಳು ಯಾರೋ ಏನೋ ನನಗೇನು ಗೊತ್ತಿಲ್ಲ. ನಾನು ಯಾವ ಹುಡುಗಿನೂ ಬುಟ್ಟಿಗೂ ಬೀಳಿಸ್ಕೊಂಡಿಲ್ಲ. ಹಂಗ ಸರಿ ಬಿಟ್ಟಾಕ್, ನಿನ್ನ ಉಪದೇಶ ನನಗೆ ಬೇಕಾಗಿಲ್ಲ. ಅಲ್ಲ ಭದ್ರವ್ರೆ, ನನ್ನ ಮಾತು ಕೇಳಿ ನೀವು. ನೋಡೋ, ನಾನು ಯಾರ ಮಾತು ಕೇಳಲ್ಲ. ಇವತ್ತು ಫಿಕ್ಸ್ ಆಗ್ಬಿಟ್ಟಿದ್ದೀನಿ, ಆ ನನ್ನ ಮಗನ ಕೊಚ್ಚ ಹಾಕ್ಬಿಡ್ಬೇಕು ಅಂತ. ಇಷ್ಟು ಬಾಟ್ಲು ಕುಡಿಯೋದೆ ಹೋಗಿ ಕೊಚ್ಚ ಹಾಕದೆ.
ಅಲ್ಲ, ನೀವು ಯಾರನ್ನ ಕೊಚ್ಚಾಕ್ಬೇಕಂತಿದ್ದೀರಾ? ಅದೇ ನಮ್ಮ ಮಾವನ ಮಗಳನ್ನ ಬುಟ್ಟಿ ಹಾಕೊಂಡಿದ್ದಾನಲ್ಲ ಅವನನ್ನ. ಹಂಗಿದ್ರೆ ನಿಮ್ಮ ಮಾವನ ಮಗಳು ಯಾರನ್ನೋ ಇಷ್ಟಪಟ್ಟಿದ್ದಾಳೆ ಅಂತ ಆಯ್ತು. ಛೇ ಛೇ, ಇದು ನ್ಯಾಯನ ಹೇಳಿ? ಪ್ರೇಮಿಗಳನ್ನ ದೂರ ಮಾಡೋದು ದೊಡ್ಡ ಪಾಪ. ಅದು ಅಲ್ಲದೆ ಭದ್ರವ್ರೆ, ನಿಮ್ಮ ಅತ್ತೆ ಮಗಳಿಗೆ ಎಷ್ಟು ವಯಸ್ಸು? ಒಂದು 18-19 ಇರ್ಬೋದು. ಮತ್ತೀಗ ನೀವೇ ಲೆಕ್ಕ ಹಾಕಿ, 18 ವರ್ಷ ಆದ್ಮೇಲೆ ಯಾರನ್ನ ಬೇಕಾದ್ರೂ ಮದುವೆ ಮಾಡ್ಕೋಬೋದು ಅಂತ ಕಾನೂನು ಹೇಳುತ್ತೆ. ಅಂಥದ್ರಲ್ಲಿ ನೀವೇನು ಮಾಡೋಕ್ಕಾಗಲ್ಲ. ಯಾಕೆ ಮಾಡೋಕ್ಕಾಗಲ್ಲ? ಯಾಕೆ ಮಾಡೋಕ್ಕಾಗಲ್ಲ? ಇವತ್ತು ಮಾಡ್ತೀನಿ ನಾನು ಅವ್ನಿಗೊಂದು ಗತಿನ. ಅದು ಹೆಂಗೆ ನಮ್ಮ ಅತ್ತೆ ಮಗಳನ್ನ ಮದುವೆ ಮಾಡ್ಕೋತಾನೋ ನಾನು ನೋಡೇ ಬಿಡ್ತೀನಿ. ಎಷ್ಟು ಹೇಳಿದ್ರು ಅಷ್ಟೇ ಅಲ್ಲ ನಿಮಗೆ. ನನ್ನ ಲಕ್ಷ್ಮಿ ಅವಳು, ನನ್ನ ಲಕ್ಷ್ಮಿ, ನಮ್ಮ ಮಾವನ ಮಗಳು ಲಕ್ಷ್ಮಿ ನನಗೆ ಮಾತ್ರ ಸೇರಿದ್ದು. ಅವಳನ್ನ ಯಾವ ಹುಡುಗ ಕೂಡ ಕಣ್ಣೆತ್ತು ನೋಡಬಾರ್ದು. ಕಣ್ಣೆತ್ತಿ ನೋಡಿದ್ರೆ ಯಾರಾದರೂ ಅವ್ರ ಕಣ್ಣು ಗುಡ್ಡೆನೆ ಕಿತ್ತು ಕೈ ಕೊಟ್ಬಿಡ್ತೀನಿ ಭದ್ರ. ಭದ್ರ ಅವರೇ, ನೀವು ಇವಾಗ ತಾನೇ ನಿಮ್ಮ ಮಾವನ ಮಗಳು ಹೆಸರು ಹೇಳಿದ್ರಲ್ಲ, ಏನದು? ಲಕ್ಷ್ಮಿ, ಲಕ್ಷ್ಮಿ. ಲಕ್ಷ್ಮಿನಾ? ಹಾ, ನಮ್ಮ ಮಾವನ ಮಗಳು ಲಕ್ಷ್ಮಿನೇ. ಇವ್ರು ಗೌಡ್ರು. ಗೌಡ್ರ ಮಗಳು ಲಕ್ಷ್ಮಿನಾ ನಿಮ್ಮ ಮಾವನ ಮಗಳು? ಹಾ, ಅವಳೆ. ನಿಮಗೆ ಗೊತ್ತಾ? ಇಲ್ಲ, ಗೌಡ್ರು ಗೊತ್ತು, ಲಕ್ಷ್ಮಿ ಗೊತ್ತಿಲ್ಲ. ಗೌಡ್ರ ಮಗಳು ಲಕ್ಷ್ಮಿ ಅಂತಿದ್ದಾಳೆ ಅಂತ ಮಾತ್ರ ಗೊತ್ತು. ನಿನಗೇನಾದ್ರು ಗೊತ್ತಿದ್ರೆ ಹೇಳು, ಅವಳು ಯಾರನ್ನ ಇಷ್ಟಪಡ್ತಾ ಇದ್ದಾಳೆ ಅಂತ. ಇಲ್ಲ, ನನ್ಗೆ ಯಾರು ಗೊತ್ತಿಲ್ಲ. ಅಲ್ಲ, ಅದು ಅವಳು ಇಷ್ಟಪಟ್ಟಿರೋ ಹುಡುಗನ ಹೆಸರೇನು? ಅದು ಯಾವನ ರಾಕೇಶ್ ಅಂತೆ. ಏನೋ ರಾಕೇಶ? ರಾಕೇಶ್ ಅಂತೆ. ರಾಕೇಶನ್ ಇವತ್ತು ರಾಕೆಟ್ ತರ ಆರಿಸ್ಬಿಡ್ತೀನಿ. ಅಯ್ಯೋ ದೇವ್ರೆ, ರಾಕೇಶ್ ಅಂದ್ರೆ ನಮ್ಮ ಬಾಸ್ ರವಿ ಬಾಸ್. ಏನ್ ನಡೀತಾ ಇದೆ ಇಲ್ಲಿ? ಲಕ್ಷ್ಮಿ ಹಂಗಿದ್ರೆ ನಮ್ಮ ಬಾಸ್ನ ಇಷ್ಟಪಡ್ತಿದ್ದಾಳ? ಈ ವಿಷಯ ನಮ್ಮ ಬಾಸ್ ಗೊತ್ತಾ? ಗೊತ್ತಿಲ್ವಾ? ಅಯ್ಯೋ, ಏನೋ ನಡೀತಾ ಇದೆ. ಇವನ್ ಬೇರೆ ನಮ್ಮ ಬಾಸ್ ಮೇಲೆ ಕಣ್ ಬಿದ್ದಿದೆ ಅವನಿಗೆ. ಏನ್ ಅನಾಹುತ ಮಾಡ್ತಾನೋ, ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಬೇರೆ ಹೇಳ್ತಿದ್ದಾನೆ. ಏನಪ್ಪ ಮಾಡೋದು, ನನಗೇನೋ ತೋಚ್ತಾನೆ ಇಲ್ವಲ್ಲ. ಇವತ್ತು ಬೇರೆ ಬಾಸ್ ಲಕ್ಷ್ಮಿ ಜೊತೆ ಹೊರಗಡೆ ಹೋಗಿದ್ದಾರೆ. ಇವನ್ ವಿಷಯ ನಮ್ಮ ಬಾಸಿಗೆ ಹೆಂಗ್ ತಿಳ್ಸೋದು ನಾನು? ಏನ್ ಮಾಡೋದು? ಇದಕ್ಕೆ ಏನಾದ್ರೂ ಒಂದು ಉಪಾಯ ಮಾಡ್ಲೇಬೇಕು. ಅದು ಸರಿ, ನೀನೇ ಕಷ್ಟ ಗಾಬರಿ ಆಗಿದ್ಯಾ? ನಿನಗೇನಾದ್ರು ಗೊತ್ತಿದ್ರೆ ಹೇಳು ಅವ್ನು ಯಾರು ಅಂತ. ಇಲ್ಲ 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 ಭದ್ರವ್ರೆ, ನನಗೆ ಅವ್ರು ಯಾರಂತ ಗೊತ್ತಿಲ್ಲ. ಅಂದ್ರೂ ನೀವೊಂದ್ಸರಿ ವಿಚಾರ ಮಾಡಿ ತಿಳ್ಕೊಬೇಕಿತ್ತು, ನಿಮ್ಮ ಮಾವನ ಮಗಳು ಏನಾದರೂ ಸುಳ್ಳು ಹೇಳ್ತಿರ್ಬೋದಾ ಅಂತ. ಸುಳ್ಳ? ಅವಳು ಎಲ್ಲಿ ಸುಳ್ಳು ಹೇಳ್ತಾಳೆ? ಅವ್ನು ಯಾವನೋ ರಾಕೇಶ್ ಅಂತಿದ್ದಾನಲ್ಲ, ಅವ್ನು ನಿನ್ನೆ ತಾನೇ ಮನೆಗೆ ಬಂದಿದ್ದಂತೆ. ನಮ್ಮ ಮನೆಗೆ ಬಂದು ಅವಳ ಹತ್ರ ಮಾತಾಡ್ಕೊಂಡು ಹೋಗಿದ್ದಾನಂತೆ. ಎಷ್ಟು ಧೈರ್ಯ ಇರಬೇಕು ಅವನಿಗೆ, ನಮ್ಮ ಮನೆಗೆ ಬಂದು ನಮ್ಮನೆ ಹುಡುಗಿನೇ ಮಾತಾಡ್ಸ್ಕೊಂಡು ಹೋಗಕ್ಕೆ. ಬಿಟ್ಟು ಬಿಡ್ತೀನ ನಾನು? ಅವಳು ಬೇರೆ ಅವನನ್ನೇ ಮದುವೆ ಮಾಡ್ಕೋತೀನಿ ಅಂತಾಳೆ. ಅದು ಭದ್ರವ್ರೆ, ನಿಮ್ಗೆ ಎಷ್ಟು ಬೇಜಾರಾಗಿದೆ ಅಂತ ನಾನು ಅರ್ಥ ಮಾಡ್ಕೋತೀನಿ. ಆದರೆ ಸುಮ್ಮನೆ ಬೇರೆಯವ್ರ ಮೇಲೆ ಹಲ್ಲೆ ಮಾಡಬಾರ್ದು, ಅದು ದೊಡ್ಡ ಪಾಪ ಆಗುತ್ತೆ. ಒಂದ್ಸರಿ ಕೂತು ಮಾತಾಡಿ. ಕೂತು ಮಾತಾಡೋದಿಲ್ಲ, ನಿಂತು ಮಾತಾಡೋದಿಲ್ಲ, ಎರಡರಲ್ಲಿ ಒಂದು ತೀರ್ಮಾನ ಆಗೇ ಬಿಡಬೇಕು. ಇವತ್ತು ಇಬ್ರು ಎಲ್ಲೋ ತಿರ್ಗಾಡಕ್ ಹೋಗೋರಂತೆ. ಅದು ಎಲ್ಲಿ ಹೋಗೋರು ಎತ್ತೋಗೋರು ಅಂತ ಕಂಡಿಡ್ದು ಅವನನ್ನ ಮುಗಿಸೇ ಬಿಡ್ತೀನಿ ಇವತ್ತು. ನೀನೇ ಅವ್ರನ್ನ ಮುಗಿಸ್ತೀಯೋ ಇಲ್ಲ ನಮ್ಮ ಬಾಸೇ ನಿನ್ನನ್ನು ಮುಗಿಸ್ತಾರೋ ಆ ದೇವ್ರಿಗೆ ಗೊತ್ತು. ಏನೋ ಏನೋ ಅಂದಲ್ಲ? ಏನಿಲ್ಲ, ನಿಮ್ಮ ಕೆಲಸನ ಮುಂದುವರ್ಸಿಯಪ್ಪ ಅಂದೆ. ಒಳ್ಳೇದಾಗ್ಲಿ, ಎಲ್ಲಾನು ತಡ್ಕೊಳ್ಳೋ ಶಕ್ತಿ ಕೊಡ್ಲಿ ನಿಮಗೆ ಅಂತ. ಅದೇನು ಮಾತಾಡ್ತೀಯೋ, ಅದೇನು ಕತೆನೋ. ಒಂದೇ ಒಂದು ಬೀರ್ ಬಾಟ್ಲಿ ಇಟ್ಕೊಂಡು ಅವಾಗ್ಲಿಂದ ಕಣಿ ಹೇಳ್ತಿದ್ಯಾ. ನಿನ್ನ ಹತ್ರ ಏನು ನನಗೆ ಮಾತು? ಗುಳ್ಕ್ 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 ಗುಳ್ಕ್.